ಹರೇ ಕೃಷ್ಣ. ಮಹಾಭಾರತದ ಕಥೆಗೆ ಸ್ವಾಗತ. ಈ ದಿನ ಕೌರವ ಮತ್ತು ಪಾಂಡವರ ಜನನದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಧೃತರಾಷ್ಟ್ರ, ಪಾಂಡು ಮತ್ತು ವಿದುರನ ವಿವಾಹ, ಕರ್ಣನ ಜನನ, ಪಾಂಡುವಿಗೆ ಸಿಕ್ಕ ಶಾಪ ಮತ್ತು ಕುಂತಿಗೆ ಸಿಕ್ಕ ಮಂತ್ರದಿಂದ ಐದು ಪುತ್ರರ ಜನನ ಮತ್ತು ಧೃತರಾಷ್ಟ್ರನ ನೂರ ಒಂದು ಪುತ್ರರ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಮಹರ್ಷಿ ವ್ಯಾಸರ ಕಾರ್ಯ ಪೂರ್ಣವಾಯಿತು. ತಾಯಿ ಸತ್ಯವತಿಗೆ ವಂದಿಸಿ ಅವಳಿಂದ ಬೀಳ್ಕೊಂಡರು. ಭೀಷ್ಮಾಚಾರ್ಯರು ಸತ್ಯವತಿಯ ಆಜ್ಞೆಯಂತೆ ಹಸ್ತಿನಾಪುರದ ರಾಜ್ಯಭಾರ ನೋಡಿಕೊಳ್ಳುತ್ತಿದ್ದರು. ಧೃತರಾಷ್ಟ್ರ, ಪಾಂಡು ಮತ್ತು ವಿದುರನ ಪಾಲನೆ ಪೋಷಣೆಯನ್ನು ಅವರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಮುಂದೆ ಮೂವರ ವಿದ್ಯಾಭ್ಯಾಸದ ವ್ಯವಸ್ಥೆ ಮಾಡಿದರು. ಧರ್ಮಶಿಕ್ಷಣ, ರಾಜ್ಯಶಾಸ್ತ್ರ, ವೇದ, ಇತಿಹಾಸ, ಪುರಾಣ, ಯುದ್ಧಕಲೆ, ಧನುರ್ವೇದ, ಗದಾಯುದ್ಧ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಮೂವರು ಉತ್ತಮ ಶಿಕ್ಷಣ ಪಡೆದುಕೊಂಡರು. ಭೀಷ್ಮಾಚಾರ್ಯರು ಮಾತೆಯ ಬಳಿ ಹೇಳಿದರು, ಅಮ್ಮ, ಈಗ ಪುತ್ರರು ಪ್ರೌಢರಾಗಿದ್ದಾರೆ. ಈಗ ರಾಜಪುತ್ರರು ರಾಜ್ಯಾಡಳಿತವನ್ನು ನಡೆಸಲು ಸಮರ್ಥರಾಗಿದ್ದಾರೆ. ಧೃತರಾಷ್ಟ್ರನು ಜ್ಯೇಷ್ಠನಾಗಿದ್ದರೂ ಕುರುಡನಾಗಿದ್ದಾನೆ. ವಿದುರ ದಾಸೀಪುತ್ರನು. ನನ್ನ ಅಭಿಪ್ರಾಯದಂತೆ ಪಾಂಡುವೇ ರಾಜನಾಗಲು ಯೋಗ್ಯನಾಗಿದ್ದಾನೆ. ನಿಮ್ಮ ಅಪ್ಪಣೆ ತಿಳಿಸಬೇಕು ಎಂದು ಕೇಳಿಕೊಂಡರು. ಸತ್ಯವತಿ ಹೇಳಿದಳು, ಮಗನೇ, ನಿನ್ನ ವಿಚಾರ ಯೋಗ್ಯವಾಗಿದೆ ಮತ್ತು ನ್ಯಾಯಸಮ್ಮತವಾಗಿದೆ. ರಾಜಪುತ್ರ ಪಾಂಡುವಿಗೆ ಪಟ್ಟಾಭಿಷೇಕ ನಡೆಯಿತು. ಈಗ ಭೀಷ್ಮಾಚಾರ್ಯರು ಮೂವರ ವಿವಾಹದ ಕುರಿತು ಯೋಚಿಸಿದರು. ಸುಬಲರಾಜನ ಕನ್ಯೆ ಗಾಂಧಾರಿ ಉಪವರಳಾಗಿದ್ದಳು. ಧೃತರಾಷ್ಟ್ರನಿಗಾಗಿ ಭೀಷ್ಮರು ಸುಬಲರಾಜನಲ್ಲಿ ವಿವಾಹ ಪ್ರಸ್ತಾಪ ಮಾಡಿದರು. ಧೃತರಾಷ್ಟ್ರ ಕುರುಡನಾಗಿದ್ದಾನೆ ಎಂದು ಸುಬಲನು ಚಿಂತಿತನಾದನು. ಕುರುವಂಶ ಮಹಾನ್ ಆಗಿದೆ, ಹಸ್ತಿನಾಪುರದ ರಾಜ್ಯ ಮುಂತಾದವುಗಳನ್ನು ಯೋಚಿಸಿ ಕೊನೆಗೆ ಒಪ್ಪಿಗೆ ನೀಡಿದನು. ಧೃತರಾಷ್ಟ್ರ ಮತ್ತು ಗಾಂಧಾರಿಯ ವಿವಾಹ ನೆರವೇರಿತು. ತನ್ನ ಪತಿ ಕುರುಡನಾಗಿದ್ದಾನೆ ಎಂಬುದು ಗಾಂಧಾರಿಗೆ ತಿಳಿದಿತ್ತು. ಅವಳು ತನ್ನ ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡಳು. ಪತಿವ್ರತೆಗೆ ಶೋಭಿಸುವಂಥ ಮಹಾಕಾರ್ಯ ಮಾಡಿ ಜೀವನವಿಡೀ ನೇತ್ರಹೀನಳಾಗಿ ಉಳಿಯುವ ವ್ರತವನ್ನು ಕೈಗೊಂಡಳು. ಕುಂತಿಭೋಜನಿಗೆ ವಸುದೇವನ ತಂಗಿ ಕುಂತಿಯು ದತ್ತು ಮಗಳಾಗಿದ್ದಳು. ಕುಂತಿಭೋಜನಲ್ಲಿ ಕುಂತಿಯು ಬೆಳೆಯುತ್ತಿದ್ದಾಗ ಒಮ್ಮೆ ಅಲ್ಲಿಗೆ ದೂರ್ವಾಸ ಋಷಿಗಳು ಬಂದರು. ಕುಂತಿಯು ನಿರಪೇಕ್ಷವಾಗಿ ಮನಪೂರ್ವಕ ಅವರ ಸೇವೆ ಮಾಡಿದಳು. ದೂರ್ವಾಸರು ಆಕೆಯ ಮೇಲೆ ಪ್ರಸನ್ನರಾಗಿ ಆಕೆಗೆ ಐದು ದಿವ್ಯ ದೇವತಾತ್ಮಕ ಮಂತ್ರಗಳನ್ನು ಕರುಣಿಸಿದರು. ಆ ಮಂತ್ರಗಳಿಂದ ಯಾವ ದೇವತೆಯನ್ನು ಪ್ರಾರ್ಥಿಸಿದರೂ ಆ ದೇವತೆಯ ಕೃಪಾಶೀರ್ವಾದದಿಂದ ಪುತ್ರಪ್ರಾಪ್ತಿಯಾಗುವುದು ಎಂದು ಹರಸಿ ಕುಂತಿಭೋಜನಿಂದ ಬೀಳ್ಕೊಂಡು ದೂರ್ವಾಸರು ತಪಸ್ಸಿಗೆ ತೆರಳಿದರು. ಋಷಿಗಳು ಕೊಟ್ಟ ಮಂತ್ರದ ಕುರಿತು ಕುಂತಿಗೆ ಕುತೂಹಲವಿತ್ತು. ನಿಜವಾಗಿ ಈ ಮಂತ್ರ ಹೇಳಿ ಯಾವ ದೇವತೆಯನ್ನು ಪ್ರಾರ್ಥಿಸಿದರೂ ಆ ದೇವತೆ ನನಗೆ ಪುತ್ರ ಕೊಡುವನೇ? ಹೀಗೆ ಉತ್ಸುಕತೆ ಆಕೆಯ ಮನಸ್ಸಿನಲ್ಲಿದ್ದಿತು. ಈ ಉತ್ಸುಕತೆಯಿಂದಾಗಿ ಬಾಲ್ಯದಲ್ಲೇ ಸೂರ್ಯನನ್ನು ಪ್ರಾರ್ಥಿಸಿ ಮಂತ್ರೋಚ್ಚಾರ ಮಾಡಿದಳು. ತೇಜಃಪುಂಜ ಸೂರ್ಯನು ಮಾನವ ಶರೀರದಿಂದ ಆಕೆಯ ಎದುರಿಗೆ ಪ್ರತ್ಯಕ್ಷನಾದನು. ಆಕೆಯ ಕಣ್ಣು ಕೋರೈಸಿದವು. ಭಯ ಲಜ್ಜೆಯಿಂದ ಕರಜೋಡಿಸಿ ತಲೆಬಾಗಿದಳು. ಸೂರ್ಯದೇವನು ಹೇಳಿದ, ಸುಂದರಿ, ನಿನ್ನ ಇಚ್ಛೆ ಪೂರ್ಣಗೊಳಿಸಲು ನಾನು ಬಂದಿರುವೆನು. ಕುಂತಿ ಹೇಳಿದಳು, ಸೂರ್ಯನಾರಾಯಣ, ನಾನು ಇನ್ನೂ ಕೌಮಾರ್ಯಾವಸ್ಥೆಯಲ್ಲಿದ್ದು ಚಿಕ್ಕವಳಿದ್ದೇನೆ. ಮಹರ್ಷಿ ದೂರ್ವಾಸರು ಇತ್ತ ಮಂತ್ರದ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲಿಕ್ಕಾಗಿ ನಾನು ಇದನ್ನು ಉಚ್ಚರಿಸಿದೆ. ನಾರಾಯಣ, ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳಿದಳು. ಸೂರ್ಯನಾರಾಯಣ ಹೇಳಿದರು, ನೀನು ಋಷಿಯ ಮಂತ್ರ ಉಚ್ಚರಿಸಿರುವೆ. ಅದು ವೃಥಾ ಹೋಗಲಾರದು. ನೀನು ಏನೂ ಚಿಂತಿಸಬೇಡ. ನಿನ್ನ ಕೌಮಾರ್ಯ ಭಂಗವಾಗದು ಎಂದು ಹೇಳಿ ಓರ್ವ ಕುಮಾರನನ್ನು ಕರುಣಿಸಿ ದಿನಕರ ಅಂಬರದಲ್ಲಿ ಅಂತರ್ಧಾನನಾದನು. ಸೂರ್ಯನಿಂದ ಕುಂತಿಗೆ ಕೌಮಾರ್ಯಾವಸ್ಥೆಯಲ್ಲೇ ಪುತ್ರಪ್ರಾಪ್ತಿಯಾಗಿತ್ತು. ಅವನು ಹುಟ್ಟಿದಾಗಲೇ ಶರೀರದಲ್ಲಿ ಕವಚ ಕುಂಡಲಗಳಿದ್ದವು. ಕುಂತಿಕುಮಾರಿ ಮಾತೆಯಾದಳು. ಅವಳು ಗಾಬರಿಗೊಂಡು ಮಗುವನ್ನು ಏನು ಮಾಡುವುದು ಎಂಬ ಚಿಂತೆ ಉಂಟಾಯಿತು. ನಾನೇ ಸಾಕುತ್ತಿದ್ದರೆ ನನ್ನ ಚಾರಿತ್ರ್ಯ ಏನಾದೀತು? ಕೊನೆಗೆ ಆ ನವಜಾತ ಮಗುವನ್ನು ತ್ಯಜಿಸಲು ತೀರ್ಮಾನಿಸಿದಳು. ಒಂದು ಪೆಟ್ಟಿಗೆಯಲ್ಲಿ ಆ ಕಂದಮ್ಮನನ್ನು ಮತ್ತು ಹೇರಳ ನವರತ್ನಗಳನ್ನಿರಿಸಿ ಅದನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಆ ಪೆಟ್ಟಿಗೆ ಅಧಿರಥನಿಗೆ ದೊರಕಿತು. ಅಧಿರಥನು ಧೃತರಾಷ್ಟ್ರನ ಸಾರಥಿ. ಅವನ ಪತ್ನಿ ರಾಧಾ. ಅವರಿಬ್ಬರೂ ಆ ಮಗುವಿಗೆ ವಸುಷೇಣ ಎಂದು ಹೆಸರಿಟ್ಟು ಪ್ರೇಮದಿಂದ ಸಾಕಿ ಸಲುಹಿದರು. ಆ ವಸುಷೇಣನೇ ಮುಂದೆ ಕರ್ಣನೆಂದು ಖ್ಯಾತನಾಗುತ್ತಾನೆ. ಕುಂತಿಭೋಜನು ಕುಂತಿಯ ವಿವಾಹ ಮಾಡಲು ನಿಶ್ಚಯಿಸಿದನು. ಪಾಂಡುರಾಜನೊಂದಿಗೆ ಕುಂತಿಯ ವಿವಾಹ ನಡೆಯಿತು. ಮದ್ರದೇಶದ ರಾಜನಿಗೆ ಮಾದ್ರಿ ಎಂಬ ಕನ್ಯೆ ಇದ್ದಳು. ಲಾವಣ್ಯವತಿಯಾದ ಮಾದ್ರಿಯನ್ನು ತನ್ನ ಸೊಸೆಯನ್ನಾಗಿಸಿಕೊಳ್ಳಲು ಸತ್ಯವತಿ ಬಯಸಿದಳು. ಪಾಂಡುವಿನೊಡನೆ ಮಾದ್ರಿಯ ವಿವಾಹವೂ ನಡೆಯಿತು. ಮಥುರೆಯಲ್ಲಿ ದೇವಕನೆಂಬ ಯಾದವನಿದ್ದನು. ಅವನ ಅರಮನೆಯಲ್ಲಿ ಓರ್ವ ಪಾರಶವಿ ಎಂಬ ದಾಸಿ ಇದ್ದಳು. ಅವಳಿಗೆ ಸುಲಭಾ ಎಂಬ ಕನ್ಯೆ ಇದ್ದಳು. ಆ ಗುಣವತಿಯೊಡನೆ ವಿದುರನ ವಿವಾಹ ನಡೆಯಿತು. ವಿದುರನು ಭಗವದ್ಭಕ್ತನಾಗಿದ್ದು ಅವನಿಗೆ ಹಸ್ತಿನಾಪುರದ ಮಂತ್ರಿಪದವಿ ಕೊಡಲಾಯಿತು. ಅವನು ತುಂಬ ನ್ಯಾಯಿ ಮತ್ತು ಕರ್ತವ್ಯದಕ್ಷನಾಗಿದ್ದು ನೀತಿಶಾಸ್ತ್ರದಲ್ಲಿ ಪ್ರವೀಣನಾಗಿದ್ದನು.
ಪಾಂಡುರಾಜನು ದಿಗ್ವಿಜಯ ಮಾಡಿದನು. ಪ್ರಜಾಪೀಡಕ ಮತ್ತು ದುಷ್ಟರಾದ ದಶಾರ್ಣ ಮತ್ತು ಮಗಧರಾಜ ಹಾಗೂ ದೀರ್ಘ ಇಬ್ಬರನ್ನೂ ಪರಾಭವಗೊಳಿಸಿ ವಧೆಗೈದು ಪ್ರಜೆಗಳನ್ನು ಭಯಮುಕ್ತಗೊಳಿಸಿದನು. ಚತುರಂಗ ಸೈನ್ಯವೆರಿಸಿ ಅವನು ಎಲ್ಲೆಡೆ ಸಂಚರಿಸಿದನು. ಅವನ ಆಧಿಪತ್ಯವನ್ನು ಮನ್ನಿಸಿದವರಿಗೆ ಅಭಯವನ್ನಿತ್ತು ವಿರೋಧಿಸಿದವರನ್ನು ಶಿಕ್ಷಿಸಿದನು. ದಿಗ್ವಿಜಯದಿಂದ ಹಸ್ತಿನಾಪುರದ ಸಾರ್ವಭೌಮತ್ವ ದೃಢಗೊಳಿಸಿದನು. ಹಸ್ತಿನಾಪುರದ ವೈಭವ ಬೆಳೆಸಿದನು. ಭೀಷ್ಮರಿಗೆ ಸಮಾಧಾನವಾಯಿತು. ಧೃತರಾಷ್ಟ್ರ, ವಿದುರ, ಸತ್ಯವತಿಯರಿಗೆ ಮತ್ತು ಪ್ರಜೆಗಳಿಗೆ ಸಂತೋಷವಾಯಿತು. ಪಾಂಡುವಿಗೆ ಈಗ ವನದಲ್ಲಿ ಸ್ವಲ್ಪಕಾಲ ವಾಸಿಸಬೇಕೆಂಬ ಇಚ್ಛೆ ಉಂಟಾಯಿತು. ಪರ್ವತ ನಿಸರ್ಗರಮ್ಯ ಪರಿಸರದಲ್ಲಿ ಕಾಲ ಕಳೆಯಬೇಕು ಮತ್ತು ಬೇಟೆಯಾಡಬೇಕೆಂದು ಬಯಸಿ ಅವನು ಸತ್ಯವತಿ ಮತ್ತು ಭೀಷ್ಮಾಚಾರ್ಯರಿಂದ ಅನುಮತಿ ಪಡೆದು ಕುಂತಿ ಮತ್ತು ಮಾದ್ರಿ ಎಂಬ ತನ್ನ ಭಾರ್ಯೆಯರೊಂದಿಗೆ ಕಾಡಿನಲ್ಲಿ ಇರತೊಡಗಿದನು. ಒಮ್ಮೆ ಪಾಂಡು ಧನುರ್ಬಾಣಧಾರಿಯಾಗಿ ವಿಹರಿಸುತ್ತಿರುವಾಗ ಒಂದು ಗಂಡು ಹೆಣ್ಣು ಜಿಂಕೆಗಳ ಜೋಡಿ ಶೃಂಗಾರದಲ್ಲಿ ಮಗ್ನವಾಗಿರುವುದನ್ನು ಕಂಡನು. ಅವನು ಜಿಂಕೆಗೆ ಗುರಿಯಿಟ್ಟು ಬಾಣ ಪ್ರಯೋಗಿಸಿದನು. ಆಗ ಒಂದು ಆಶ್ಚರ್ಯವೇ ನಡೆಯಿತು. ಗಂಡು ಜಿಂಕೆ ಒದ್ದಾಡುತ್ತಿದ್ದಾಗ ಅದು ಮನುಷ್ಯವಾಣಿಯಿಂದ ನುಡಿಯಿತು: ರಾಜಾ, ನೀನು ಇದೇನು ಮಾಡಿದೆ? ನಾನು ಜಿಂಕೆಯಾಗಿ ಕಿಂದಮನೆಂಬ ಋಷಿಯಾಗಿದ್ದೇನೆ. ಮಾನವರೂಪದಿಂದ ಸ್ತ್ರೀಸುಖ ಪಡೆಯಲು ನಾಚಿಕೆಯಾಗಿ ನನ್ನಲ್ಲಿ ಸಿದ್ಧಿ ಇರುವುದರಿಂದ ಮೃಗರೂಪದಿಂದ ಆ ಸುಖ ಪಡೆಯುತ್ತಿದ್ದೆ. ರಾಜನೆಂದ: ತಾಪಸಿಯೇ, ನೀನು ಮೃಗರೂಪದಿಂದ ಇದ್ದೆ. ಮೃಗವೆಂದೇ ತಿಳಿದು ನಾನು ಬಾಣ ಬಿಟ್ಟೆ. ಇದರಲ್ಲಿ ನನ್ನ ಅಪರಾಧವೇನೂ ಇಲ್ಲ. ಕಿಂದಮನೆಂದ: ರಾಜನೇ, ನಿನ್ನ ದೃಷ್ಟಿಯಿಂದ ನೀನು ಮೃಗವನ್ನು ಹೊಡೆದೆ. ಮನುಷ್ಯವಧೆಯ ಪಾಪ ನಿನಗೆ ತಟ್ಟಲಾರದು. ಆದರೆ ಶೃಂಗಾರಮಗ್ನ ಮೃಗವನ್ನು ಕೊಂದೆ. ನಾನು ನಿನಗೆ ಶಾಪ ಕೊಡುತ್ತೇನೆ. ನೀನು ಸ್ತ್ರೀಸುಖದ ಇಚ್ಛೆಯಿಂದ ತನ್ನ ಪತ್ನಿಯನ್ನು ಸ್ಪರ್ಶಿಸಿದಾಗ ನಿನಗೆ ಮೃತ್ಯು ಬರಲಿ. ಶಾಪವನ್ನಿತ್ತು ಕಿಂದಮನು ಪ್ರಾಣತ್ಯಾಗ ಮಾಡಿದನು. ಪಾಂಡುವಿಗೆ ಅತಿಶಯ ದುಃಖವಾಯಿತು. ನಿರಾಶಾ ಮನೋಸ್ಥಿತಿಯಲ್ಲಿ ಅವನು ಪರ್ಣಕುಟಿಗೆ ಬಂದು ಕುಂತಿ ಮತ್ತು ಮಾದ್ರಿಯರಿಗೆ ನಡೆದ ಪ್ರಸಂಗ ತಿಳಿಸಿದನು. ಪಾಂಡು ಹೇಳಿದ: ಇನ್ನು ನನ್ನ ಗೃಹಸ್ಥಾಶ್ರಮ ಮುಗಿಯಿತು. ನಾನು ಸಂನ್ಯಾಸ ಸ್ವೀಕರಿಸಿ ಉಳಿದ ಜೀವನ ಕಳೆಯುತ್ತೇನೆ. ನಾನು ಹಸ್ತಿನಾವತಿಗೆ ಮರಳಿ ಹೋಗುವುದಿಲ್ಲ. ನೀವಿಬ್ಬರೂ ಹಸ್ತಿನಾಪುರಕ್ಕೆ ಹೋಗಿ. ನನ್ನ ಕುರಿತು ದುಃಖಿಸದೆ ಅರಮನೆಯಲ್ಲಿ ಇರಿ. ಕುಂತಿ ಹೇಳಿದಳು: ಆರ್ಯಪುತ್ರ, ನಿಮ್ಮನ್ನು ವನದಲ್ಲಿ ಬಿಟ್ಟು ಅರಮನೆಯ ಸುಖದ ಲಾಲಸೆ ಎಳ್ಳಿನಷ್ಟೂ ನಮಗಿಲ್ಲ.
ನಿಮ್ಮ ಜೊತೆಗೆ ಈ ಕಾಡಿನಲ್ಲೇ ನಮ್ಮ ವಾನಪ್ರಸ್ಥ ಮತ್ತು ಸಂನ್ಯಾಸ. ಮಾದ್ರಿಯು ಕುಂತಿಯ ಮಾತನ್ನೇ ಸಮರ್ಥಿಸಿದಳು. ಪಾಂಡು ಹೇಳಿದ, ಪುತ್ರಹೀನನಾದ ನನಗೆ ಇನ್ನು ಗತಿ ಇಲ್ಲ. ನೀವು ಇಲ್ಲಿ ಇರಬೇಡಿ. ಕುಂತಿಗೆ ದೂರ್ವಾಸರು ಇತ್ತ ಪುತ್ರಪ್ರಾಪ್ತಿಯ ಮಂತ್ರಗಳು ನೆನಪಾಯಿತು. ಆ ಮಂತ್ರಗಳ ವಿಷಯ ಆಕೆ ಪತಿಗೆ ತಿಳಿಸಿದಳು. ಪಾಂಡುವು ಅದರ ಪ್ರಯೋಗ ಮಾಡಿ ನೋಡುವಂತೆ ಪತ್ನಿಗೆ ವಿನಂತಿಸಿದಳು. ಮಂತ್ರೋಚ್ಚಾರದಿಂದ ಪುತ್ರಪ್ರಾಪ್ತಿಯಾದರೆ ಉತ್ತಮವೇ. ಕುಂತಿಯು ಆ ಮಂತ್ರಗಳ ಮಹಿಮೆಯನ್ನು ಅನುಭವಿಸಿದ್ದಳು. ಆದರೆ ಅದನ್ನು ಯಾರಿಗೂ ತಿಳಿಸಿರಲಿಲ್ಲ. ಕೊನೆಯವರೆಗೂ ಆಕೆ ಅದನ್ನು ಯಾರಿಗೂ ಹೇಳಲಿಲ್ಲ. ಪಾಂಡುವಿನ ಇಚ್ಛೆಯಂತೆ ಕುಂತಿಯು ಮೊದಲಿಗೆ ಯಮಧರ್ಮನನ್ನು ಪ್ರಾರ್ಥಿಸಿ ಪುತ್ರಪ್ರಾಪ್ತಿಯ ಮಂತ್ರವನ್ನು ಉಚ್ಚರಿಸಿದಳು. ಆಶ್ವಯುಜ ಶುದ್ಧ ಪಂಚಮಿಗೆ ಅವಳಿಗೆ ಮಗು ಹುಟ್ಟಿತು. ಅವನಿಗೆ ಯುಧಿಷ್ಠಿರ ಎಂದು ನಾಮಕರಣವಾಯಿತು. ಮತ್ತೆ ಕುಂತಿಯು ವಾಯುದೇವರನ್ನು ಪ್ರಾರ್ಥಿಸಿ ಅವನಿಂದ ಮಹಾಬಲಶಾಲಿ ಭೀಮಸೇನ ಜನಿಸಿದ. ಭೀಮನು ಶಿಶುವಾಗಿದ್ದಾಗ ತಾಯಿಯ ತೊಡೆಯಿಂದ ಜಾರಿ ಒಂದು ಬಾರಿ ಬಂಡೆಯ ಮೇಲೆ ಬಿದ್ದನು. ಅದರಿಂದ ಆ ಶಿಲಾಖಂಡವು ನುಚ್ಚುನೂರಾಯಿತು. ಬಳಿಕ ಕುಂತಿಯು ಇಂದ್ರನನ್ನು ಆವಾಹಿಸಿ ಅವನಿಂದ ಅರ್ಜುನನನ್ನು ಪಡೆದಳು. ಕುಂತಿಯಂತೆಯೇ ಮಾದ್ರಿಗೂ ಪುತ್ರಪ್ರಾಪ್ತಿಯ ಇಚ್ಛೆ ಇತ್ತು. ಮಹರ್ಷಿ ದೂರ್ವಾಸರು ನೀಡಿದ್ದ ಮಂತ್ರವನ್ನು ಕುಂತಿಯು ಮಾದ್ರಿಗೆ ಕೊಟ್ಟಳು. ಮಾದ್ರಿಯು ಅಶ್ವಿನೀಕುಮಾರರನ್ನು ಪ್ರಾರ್ಥಿಸಿ ಸ್ವರೂಪ ಸುಂದರರಾದ ಅವಳಿ ಮಕ್ಕಳನ್ನು ಪಡೆದಳು. ಅವರೇ ನಕುಲ ಸಹದೇವರು. ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ.
ಸಹದೇವರೆಂಬ ಪಂಚಪಾಂಡವರೊಂದಿಗೆ ಪಾಂಡು, ಕುಂತಿ, ಮಾದ್ರಿ ಸುಖದಿಂದ ಇರತೊಡಗಿದರು. ವನದಲ್ಲೇ ವಾಸಿಸುವ ಋಷಿಮುನಿಗಳ ಸಹವಾಸದಲ್ಲಿ ಬಾಲಪಾಂಡವರು ಬೆಳೆದರು. ತಿಳಿಯದೆಯೇ ಉಚ್ಚ ಸಂಸ್ಕೃತರಾಗುತ್ತಿದ್ದರು. ಇತ್ತ ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನಿಗೆ ತನ್ನ ಪತ್ನಿ ಗಾಂಧಾರಿ ತಾನು ಗರ್ಭಿಣಿ ಎಂದು ಹೇಳಿದಾಗ ರಾಜ ಧೃತರಾಷ್ಟ್ರ ಸಂತೋಷಪಟ್ಟನು. ಆದರೆ ಒಂದು ವರ್ಷದ ನಂತರವೂ ಆಕೆಗೆ ಹೆರಿಗೆಯಾಗದಿದ್ದಾಗ ಅವನು ಹತಾಶೆಗೊಂಡನು. ಇನ್ನೊಂದು ವರ್ಷ ಕಳೆದರೂ ಗಾಂಧಾರಿಯ ಹೊಟ್ಟೆ ದೊಡ್ಡದಾಗಿದ್ದರೂ ಆಕೆಗೆ ಹೆರಿಗೆಯಾಗಲಿಲ್ಲ. ತನ್ನ ಪತ್ನಿಯ ಹೆರಿಗೆಗಾಗಿ ಕಾಯುತ್ತಿರುವಾಗ ಧೃತರಾಷ್ಟ್ರನು ತನ್ನ ಪತ್ನಿಯ ಸೇವಕಿ ಸುಗಧೆಯನ್ನು ತನ್ನ ಹಾಸಿಗೆಗೆ ಕರೆದೊಯ್ದನು. ಅವಳು ಯುಯುತ್ಸು ಎಂಬ ಮಗುವಿಗೆ ಜನ್ಮ ನೀಡಿದಳು. ಯುಯುತ್ಸುವಿನ ತಾಯಿ ಕ್ಷತ್ರಿಯ ಯೋಧನಿಯಾಗಿರದೆ ಸೇವಕವರ್ಗದ ಸದಸ್ಯಳಾಗಿದ್ದರಿಂದ ಯುಯುತ್ಸು ತನ್ನ ಚಿಕ್ಕಪ್ಪ ವಿದುರನಂತೆ ಸಿಂಹಾಸನವನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ವಿದುರನಂತೆಯೇ ಯುಯುತ್ಸು ಬುದ್ಧಿವಂತ ಮತ್ತು ನೀತಿವಂತ ವ್ಯಕ್ತಿಯಾಗಿದ್ದನು.
ಪಾಂಡುವಿಗೆ ಈಗಾಗಲೇ ಕುಂತಿಯಿಂದ ಯುಧಿಷ್ಠಿರ ಮತ್ತು ಭೀಮರು ಜನಿಸಿದ್ದರು.
ಆದರೆ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿಗೆ ಇನ್ನೂ ಮಕ್ಕಳಾಗಿರಲಿಲ್ಲ. ಅವಳು ಗರ್ಭಿಣಿಯಾಗಿ ವರ್ಷಗಳೇ ಕಳೆದಿದ್ದರೂ ಸಹ ಹತಾಶೆಯಿಂದ ಅವಳು ತನ್ನ ಹೊಟ್ಟೆಗೆ ಹೊಡೆದಳು ಮತ್ತು ಮಾಂಸದ ಉಂಡೆ ಹೊರಹೊಮ್ಮಿತು. ಗಾಂಧಾರಿ ಹತಾಶೆಗೊಂಡಳು. ಆದರೆ ವ್ಯಾಸರು ಅವಳಿಗೆ ನಿನಗೆ ಅನೇಕ ಮಕ್ಕಳಾಗುತ್ತವೆ ಎಂದು ಭರವಸೆ ನೀಡಿದರು. ಅವರು ಮಾಂಸವನ್ನು ನೂರು ತುಂಡುಗಳಾಗಿ ವಿಂಗಡಿಸಿ ಮಡಕೆಯಲ್ಲಿ ಹಾಕಿದರು. ಇವರು ನೂರು ಪುತ್ರರಾಗುತ್ತಾರೆ ಎಂದು ವ್ಯಾಸರು ಹೇಳಿದರು. ಅದರಂತೆಯೇ ಗಾಂಧಾರಿಗೆ ನೂರು ಪುತ್ರರಾದರು. ಅವರಲ್ಲಿ ಹಿರಿಯವನೇ ದುರ್ಯೋಧನ. ಇವನು ಹುಟ್ಟಿದಾಕ್ಷಣ ಕತ್ತೆಯಂತೆ ಅರಚಿದ್ದ. ಅನೇಕ ಅಶುಭ ಶಕುನಗಳು ಸಂಭವಿಸಿದ್ದವು. ಎಲ್ಲ ಹಿರಿಯರು ಈ ಮಗುವನ್ನು ತ್ಯಜಿಸಲು ಹೇಳಿದರು. ಆದರೆ ತಂದೆಯಾದ ಧೃತರಾಷ್ಟ್ರನಿಂದ ಇದು ಆಗಲಿಲ್ಲ. ಬದಲಿಗೆ ಇದೇ ಪುತ್ರನ ಮೇಲೆ ಅವನಿಗೆ ಹೆಚ್ಚಿನ ಮಮತೆ ಉಂಟಾಗಿತ್ತು. ಧೃತರಾಷ್ಟ್ರನ ಪುತ್ರರಲ್ಲಿ ಹಿರಿಯವನಾದ ದುರ್ಯೋಧನನು ಯುಧಿಷ್ಠಿರನಿಗಿಂತ ಕಿರಿಯವನಾಗಿದ್ದ. ಧೃತರಾಷ್ಟ್ರನಿಗೆ ಈ ನೂರು ಮಕ್ಕಳು ಓರ್ವ ದುಶ್ಶಲೆ ಎಂಬ ಹೆಣ್ಣು ಮಗಳು ಹುಟ್ಟಿದಳು. ಇದು ಪಾಂಡವರು ಮತ್ತು ಕೌರವರ ಜನನದ ಕಥೆಯಾಗಿತ್ತು. ಕಥೆಯ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.